ವೇದಿಕೆ ಮೇಲೆ ಆಗಮಿಸಬೇಕು. ಸುನೀಲ್ ಮಲ್ಲಾಪುರ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ದಯವಿಟ್ಟು ಈಗ ಕರೆದಿರುವಂತ ಎಲ್ಲರೂ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ.
ಈ ದಿವಸ ತೇರದಾಳ ಮತಕ್ಷೇತ್ರದ ಗ್ರಾಮೀಣ ಮಂಡಳ ಮತ್ತು ನಗರ ಮಂಡಳಗಳ ಪೇರೆಂಟ್ ಬಾಡಿ ಮತ್ತು ಮೋರ್ಚಾಗಳ ಅಧಿಕಾರ ಗ್ರಹಣ ಕರ- ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರಿತು. ಎರಡೂ ಮಂಡಳದ ಪದಾಧಿಕಾರಿಗಳು ಇಪ್ಪತ್ತೊಂದು ಇಪ್ಪತ್ತೊಂದು ಜನ ಮತ್ತು ಮೋರ್ಚಾಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಇವರು ಸುಮಾರು ಇನ್ನೂರು ಜನರವರೆಗೆ ಅಧಿಕಾರ ಗ್ರಹಣ ಕಾರ್ಯಕ್ರಮ ಮತ್ತು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಇವತ್ತು ತೇರದಾಳ ಮತಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಆಸ್- ಆಫೀಸ್ನಲ್ಲಿ ಬಹಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನೆರವೇರಿದೆ. ನಮ್ಮ ಕಾರ್ಯಕರ್ತರ ಆಸಕ್ತಿಯನ್ನು ನೋಡಿದರೆ ಬರುವಂತಹ ದಿವಸದಲ್ಲಿ ತೇರದಾಳ ಮತಕ್ಷೇತ್ರದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಬಿಜೆಪಿ ನೆಲೆ ಊರು- ಊರಲ್ಲಿದೆ ಅನ್ನುವಂಥದ್ದನ್ನ ಅವರ ಆಸಕ್ತಿಯನ್ನು ನೋಡಿಸಿ ನಮಗೆ ಅನಿಸ್ತಾ ಇದೆ. ಬಹಳ ಪ್ರೀತಿಯ ಅಭಿಮಾನದಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಅಭಿಮಾನಿಗಳು, ಹಿರಿಯರು, ಕಾರ್ಯಕರ್ತರು, ವಿಶೇಷವಾಗಿ ಮಹಿಳೆಯರು ಸಹಿತ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹಿತ ನಾನು ಈ ಮಾಧ್ಯಮದ ಮುಖಾಂತರ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ನಗರ ಮಂಡಲ ಪೇರೆಂಟ್ ಬಾಡಿ ಮತ್ತು ಆ, ಮೋರ್ಚಾಗಳ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಆ, ಇವತ್ತ ನೂತನ ಪದಾಧಿಕಾರಿಗಳ ಪದಗ್ರಹಣ ಅವರ ಜವಾಬ್ದಾರಿಯನ್ನ ಘೋಷಣೆ ಮಾಡಿದ್ದೀವಿ. ಆ, ಕ್ಷೇತ್ರದ ಹಿತದೃಷ್ಟಿ ಇಟ್ಟುಕೊಂಡು ಆ, ಪದಾಧಿಕಾರಿಗಳ ಜವಾಬ್ದಾರಿ ತಗೊಂಡವರು ಆ, ಯಾವುದೇ ರೀತಿ ಅಸಡ್ಡೆಯನ್ನು ತೋರಿಸಲಾರ್ದ ಪಕ್ಷಕ್ಕೆ ಪಕ್ಷದ ಸಿದ್ಧಾಂತವನ್ನು ಒಪ್ಪಿಕೊಂಡು ಹಗಲಿರುಳು ನಾವು ನೀವು ಎಲ್ಲರ ಜೊತೆಯಾಗಿ ಕೆಲಸ ಮಾಡೋಣ. ಬರುವಂತ ದಿವಸಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ನಗರಸಭೆ, ಪುರಸಭೆ ಎಲ್ಲ ಆ, ಚುನಾವಣೆಗಳು ಬರ್ತಾ ಇದ್ದಾವ. ಅದಕ್ಕೆ ಪಕ್ಷ ಸಂಘಟನೆ ಮಾಡಿ ಬಲಪಡಿಸಿ ಪ್ರತಿಯೊಂದು ಆ, ಆ, ಚುನಾವಣೆಗಳಲ್ಲಿ ನಾವು ಜಯವನ್ನು ಸಾಧಿಸಿ ಮುಂಬರುವ ವಿಧಾನಸಭಾ ಚುನಾವಣೆಗೆ ಸಜ್ಜಾಗೋಣ. ಮುಂದೆ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಗೆ ಆ, ಎಲ್ಲರೂ ಕಾರ್ಯಕರ್ತರು, ಪದಾಧಿಕಾರಿಗಳು ಆ, ಶ್ರಮವಹಿಸಿ ದುಡಿಯೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಗರ ಘಟಕದ ಅಧ್ಯಕ್ಷನಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತೀನಿ. ಎಲ್ಲರೂ ಕೂಡ ಆ, ಪಾರ್ಟಿಯ ಸಿದ್ಧಾಂತಕ್ಕೋಸ್ಕರ ಕೆಲಸ ಮಾಡುವ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಭಾರತೀಯ ಜನತಾ ಪಕ್ಷದ ಗ್ರಾಮೀಣ ಮಂಡಳದ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದಂತ ನಮ್ಮ ಗ್ರಾಮೀಣ ಮಂಡಳದ ಎಲ್ಲ ಅರವತ್ತು ಜನ ಅಧ್ಯಕ್ಷರು, ನಾನು ಹಿಡ್ಕೊಂಡು ಅರವತ್ತು ಜನ ಎಲ್ಲ ಪದಾಧಿಕಾರಿಗಳಿಗೆ ಶುಭವನ್ನ ಕೋರ್ತಾ, ತಮ್ಮ ಅಧಿಕಾರಾವಧಿಯಲ್ಲಿ ಪಕ್ಷ ಇನ್ನಷ್ಟು ಬೂತ್ ಮಟ್ಟದಲ್ಲಿ ಸಂಘಟನೆಗೊಂಡು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಪತಾಕೆಯನ್ನ ಮುಂಬರುವಂತ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಹಾರುವಂತೆ ಆಗಲಿ ಅಂತ ಶುಭವನ್ನ ಕೋರ್ತಾ, ಏನಿವತ್ತ ನಮ್ಮ ಪಕ್ಷದ ಒಂದು ಪಕ್ಷದ ಪದಾಧಿಕಾರಿಗಳ ಆಯ್ಕೆಯಾಗೈತಿ. ಆ ಒಂದು ಎಲ್ಲ ಪದಾಧಿಕಾರಿಗಳು ಸಹಿತ ನಮ್ಮ ಗ್ರಾಮೀಣ ಮಂಡಲದ ಮೋರ್ಚಾಗಳಿರ್ಬೋದು, ಏಳು ಮೋರ್ಚಾಗಳದ್ದ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನ ಮಾತ್ರ ಇವತ್ತ ಆಯ್ಕೆ ಮಾಡಿವಿ. ಇನ್ನುಳಿದ ಎಲ್ಲ ಪದಾಧಿಕಾರಿಗಳನ್ನು ಸಹಿತ ಎಲ್ಲ ಏಳು ಮೋರ್ಚಾಗಳ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಅವ್ರ ಕಮಿಟಿಯನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಅವಕಾಶವನ್ನ ಕೊಟ್ಟತಿ. ಅದೇ ರೀತಿಯಾಗಿ ನಮ್ಮ ಗ್ರಾಮೀಣ ಮಂಡಲದ್ದು ಸಹಿತ ಆ ಅರವತ್ತು ಜನ ಪದಾಧಿಕಾರಿ, ಹದಿನೇಳು ಜನ ಪದಾಧಿಕಾರಿಗಳು ಮತ್ತು ಇನ್ನುಳಿದ ಕಾರ್ಯಕಾರಿಣಿ ಸದಸ್ಯರನ್ನ ಇವತ್ತಿನ ದಿವಸ ಆಯ್ಕೆ ಮಾಡೈತಿ. ಅವರೆಲ್ಲರ ಒಂದು ಆ, ಅಧಿಕಾರ ಅವಧಿ ಮೂರು ವರ್ಷಗಳ ಕಾಲ ಇರ್ತತಿ. ಅವರ ಅಧಿಕಾರ ಅವಧಿಯಲ್ಲಿ ಪಕ್ಷ ಇನ್ನಷ್ಟು ಗಟ್ಟಿಯಾಗಿ ಸಂಘಟನೆ ಆಗಲಿ ಅಂತೇಳಿ ಶುಭವನ್ನ ಕೋರ್ತೀನಿ.
ನಂದು ಗಾಯಕ್ವಾಡ್, ಬಾಗಲಕೋಟೆ ಜಿಲ್ಲಾ ಮನ್ಕೆ ಪ್ರಧಾನಮಂತ್ರಿ ಮನ್ ಕಿ ಬಾತ್ ಜಿಲ್ಲಾ ಸಹ ಸಂಯೋಜಕರು. ಇವತ್ತೇನು ರಬಕವಿ banahatti ನಗರ ಮಂಡಲ ಇರ್ಬೋದು ಮತ್ತು ತೇರದಾಳ ಮತಕ್ಷೇತ್ರದ ಗ್ರಾಮೀಣ ಮಂಡಲ ಇರ್ಬೋದು, ಒಟ್ಟಾರೆ ಎರಡು ಮಂಡಲಗಳಿಗೆ ಸಾಕಷ್ಟು ಪದಾಧಿಕಾರಿಗಳನ್ನ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಿಯುಕ್ತಿ ಮಾಡಲಾಯಿತು. ಮತ್ತು ನಿಯುಕ್ತಿಯಾದಂಥ ಪ್ರತಿಯೊಬ್ಬ ಪದಾಧಿಕಾರಿಗಳು ಹೆಚ್ಚು ಜನರ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡು ಸಮಾಜದಲ್ಲಿ ಸೇವಾ ಕಾರ್ಯವನ್ನು ಮಾಡೋದ್ರ ಮೂಲಕ, ಯಾಕಂದ್ರೆ ಪ್ರಧಾನಮಂತ್ರಿಗಳ ಆಸೆನೇ ಸೇವೆ ಅಂತಕ್ಕಂಥದ್ದಿದೆ. ಆ ಹೆಚ್ಚು ಹೆಚ್ಚು ಸೇವಾ ಕಾರ್ಯವನ್ನು ಮಾಡೋದ್ರ ಮೂಲಕ ಪಾ- ಪಾರ್ಟಿಯನ್ನ ಗಟ್ಟಿಗೊಳಿಸಬೇಕಾಗಿದೆ, ಪಾರ್ಟಿಯನ್ನ ಶಕ್ತಿಯುತಗೊಳಿಸಬೇಕಾಗಿದೆ. ಪ್ರತಿ ಬೂತ್ ಹಂತದಲ್ಲಿಯೂ ಜನರ ಸಮಸ್ಯೆಗಳಿಗೆ ನಾವು ಕಿವಿಯಾಗಿ ಕೆಲಸ ಮಾಡೋದ್ರ ಮೂಲಕ ಮತ್ತೊಮ್ಮೆ ಪಕ್ಷವನ್ನ ಅಧಿಕಾರಕ್ಕೆ ತರುವ ಮ- ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತೇನು ಪದಾಧಿಕಾರಿಗಳಾಗಿದ್ದಾರೆ, ಪದಾಧಿಕಾರಿಗಳ ಜೊತೆಗೆ ಕಾರ್ಯಕಾರಿ ಸದಸ್ಯರಾಗಿದ್ದಾರೆ. ಪ್ರತಿಯೊಬ್ಬರು ಕಾಯ ವಾಚ ಮನಸ ಕೆಲಸ ಮಾಡೋದ್ರ ಮೂಲಕ ಭಾರತೀಯ ಜನತಾ ಪಕ್ಷವನ್ನ ಸಶಕ್ತಗೊಳಿಸಬೇಕಾಗಿದೆ, ಸದೃಢಗೊಳಿಸಬೇಕಾಗಿದೆ. ಸ್ವಾಭಿಮಾನಿ ಪಕ್ಷವನ್ನಾಗಿ ಮಾಡೋದ್ರ ಮೂಲಕ ನಾವೊಬ್ಬ ದೇಶದ ಆ ಸಶಕ್ತ ಪಕ್ಷದ ಮತ್ತು ಸಶಕ್ತ ಪಾರ್ಟಿಯ ಕಾರ್ಯಕರ್ತರು ಅಂತಕ್ಕಂಥ ಹೆಮ್ಮೆ ನಮ್ಮೆಲ್ರಿಗೂ ಬರಬೇಕಾಗಿದೆ.
ಶಿವಾನಂದ.
ಅವರು, ಈಶ್ವರ್ ಕಾರವಾರವರು, ವೀರಭದ್ರ ಕುಂಚಿನವರು, ಸುನೀಲ್ ಸಿಕ್ಕರವರು, ದಯವಿಟ್ಟು ವೇದಿಕೆ. ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನೂತನವಾಗಿ ಜವಾಬ್ದಾರಿ ತಗೊಂಡಂತ ಎಲ್ಲರಿಗೂ ಧನ್ಯವಾದಗಳು.
ಈಗ ಇದು ಮುಗಿದ ತಕ್ಷಣ ಗ್ರಾಮಾಂತರ ಮಂಡಲದ ಕಾರ್ಯಕಾರಿಣಿ ಸದಸ್ಯರ ಹೆಸರನ್ನು ಕರೀತಾ ಇದ್ದೇವೆ. ತಾವು ದಯವಿಟ್ಟು ವೇದಿಕೆ ಬಂದು ಜವಾಬ್ದಾರಿಯನ್ನ. ಮಾತಾ ಕಿ, ಭಾರತ್ ಮಾತಾ ಕಿ. ಈಗ ಗ್ರಾಮಾಂತರ ಮಂಡಲದ ಕಾರ್ಯ ಈಗ ಅರ್ಧ ಮಾತ್ರ ಕರೆದಿರ್ತೀರ, ನಾ ಅರ್ಧ ಜನ ಐತ್ರಿ, ಮತ್ ನಮ್ಮ ಹೆಸರು ಬರ್ಲಿ ತಿಳ್ಕೊಬೇಡ್ರಿ. ಬರ್ರಿ ದಯವಿಟ್ಟು ಅಲ್ಲಿ ಅವ್ರು ಅಲ್ಲಿ ಹಿಂದೆ ಜಾಗ ಬಿಡ್ರಿ. ಗ್ರಾಪರ್ಗಳು ನಮ್ ನೂತನವಾಗಿ ಜವಾಬ್ದಾರಿ ತೆಗೆದುಕೊಂಡಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹೌದಿಲ್ಲ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನೂತನವಾಗಿ ಜವಾಬ್ದಾರಿ ತೆಗೆದುಕೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳು, ಕಾರ್ಯಕಾರಿಣಿ, ನೂತನವಾಗಿ ಜವಾಬ್ದಾರಿ ತೆಗೆದುಕೊಂಡ ಕಾರ್ಯಕಾರಿಣಿ ಸದಸ್ಯರಿಗೆ ಭಾರತ್.
ಶ್ರೀಮತಿ ಸಿದ್ದವ್ವ ಗಣೇಶ್ನವರ್, ಶ್ರೀಮತಿ ಶ್ಯಾಮಲಾ ಶೀಲವಂತ್, ಶ್ರೀಮತಿ ಬಾಳವ್ವ ಮಾಲಾಪುರ್, ಆನಂದ್ ಕಾಕಡೆ. ದಯವಿಟ್ಟು ಕರೆದವರು ಬೇಗನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸ್ವಲ್ಪ ಆಗ್ಯಾವ, ಅದಕ್ಕ ಮುಂದಿನ ದಿನಗಳ ಅವ್ರು ಕೂಡ ಹಂಚ್ಕೊಂಡ. ಭಾರತ್ ಮಾತಾ ಕಿ. ಮೋರ್ಚಾ ಅಧ್ಯಕ್ಷರಾಗಿ ಮೋರ್ಚಾ ಹಾಕ್ರಿ.
ಗ್ರಾಮಾಂತರ ಬರ್ರಿ, ಎಲ್ಲ ಮೋರ್ಚಾ ಮುಗ್ಸ್-
ವಿಠಲ್ ಮಹೇಶ್ ವರ್ಗಿ, ಶಿವಾನಂದ್ ತಂಗಡಗಿ, ಗೌತಮ್ ಹಳ್ಳೂರ್. ಈಗ ಈಗ ಎಸ್ ಸಿ ಮೋರ್ಚಾದು.
ಮಾತಾ ಕಿ, ಭಾರತ್ ಮಾತಾ ಕಿ.
ಈಗ
ನೂತನವಾಗಿ ಜವಾಬ್ದಾರಿ ತೆಗೆದುಕೊಳ್ಳುತ್ತಿರುವ ಪದಾಧಿಕಾರಿಗಳಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಮುಂದಿನ.
ಇರ್ಷಾದ್ ಬಾಗೋಡಿ ಅವರು ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ. ಸಚಿನ್ ಕೊಡ್ಕೆ ಅವರು.